ಸರಿ ಅಂತ ಕಟ್ ಮಾಡಿ ನಲ್ವತ್ತು ಸಾವಿರ ರೂಪಾಯಿ ಫೋನ್ಪೇ ಮಾಡಿಬಿಟ್ಲು. ನಲ್ವತ್ತು ಸಾವಿರ ರೂಪಾಯಿ ಸ್ಪಾಟಿಗೆ ಫೋನ್ಪೇ ಮಾಡ್ದಾಗ ನನಗೆ ಫುಲ್ ಅಂದ್ರೆ ಫುಲ್ ಶಾಕ್ ಆಗ್ಬಿಟ್ಟು ನಾನು. ಹ್ಞೂ ಅಂತ ನೋಡ್ರಿ ನಮ್ಮ ಸಾನ. ಬಾ, ನಾನು ಬೇಕಂದ್ರ ಬಂದು ನಾನು ಕರ್ಕೊಂಡು ಹೋಗು, ಇವತ್ತು ನೀನೇನೋ ಬಂದಿಲ್ಲ ಅಂತಂದ್ರ ನಾನು ನಿನಗೆ ಸಿಗಲ್ಲ. ಹುಡುಕ್ಯಾಡಕತ್ತಾರ. ನಮ್ಮದು ಲೊಕೇಶನ್ ಟ್ರ್ಯಾಕ್ ಮಾಡಿ ಮಲ್ಲೇಶ್ಪುರಂ ನಾನು ಇರೋ ರೂಮಿಗೆ ಬಂದಿದ್ರು. ಇವ್ರಪ್ಪ, ಇವ್ರವ್ವ, ಇವ್ರ ಮಾಮ, ಇವ್ರ ಕಾಕ್ನಾರು ಎಲ್ಲ ರೇಟು ಝಡ್ ಅವ್ರು ನಮ್ಮ ಮನೆ ಹತ್ರ, ಅವ್ರ ಮನೆ ಹತ್ರ ಬಂದಿದ್ರು. ನಾ ಇರೋ ರೂಮಲ್ಲಿ ಮದುವೆ ಮಾಡಿಸಿದ್ರು ನಮಗೆ. ಒಂದು ದೇವಸ್ಥಾನದಾಗ ನಾವು ಮದುವೆ ಆಗಿದ್ದೆ. ಕೆಲಸ ಮಾಡ್ಸ್ಕೊಂಡು ಏನು ಕೊಡಲಿಲ್ಲ ಅಂದ್ರೆ ದುಡ್ಡವರು, ನೀವೇನು ಇದ್ರಂಗೆ ಓಡ್ ಬಂದಿದ್ದೀರಾ, ನಿಮ್ಮನ್ನ ಇಟ್ಕೊಂಡಿದ್ದೆ ಹೆಚ್ಚು.
ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
ಎಲ್ಲರಿಗೂ ನಮಸ್ಕಾರ. Khiladi Jodi YouTube channel
ಇವತ್ತಿನ ಲಾಗ್ ಏನಪ್ಪಾ ಅಂದ್ರೆ ನಮ್ಮ ಲವ್ ಸ್ಟೋರಿ ಲಾಗ್ ಆಗಿರುತ್ತೆ. ಎಲ್ಲರೂ ಕೇಳಕ್ ಕುಂತಿದ್ರಿ ಲವ್ ಸ್ಟೋರಿ ಲಾಗ್ ಮಾಡ್ರಿ ಮಾಡ್ರಿ ಅಂತೇಳಿ. ಇಷ್ಟ ದಿನ ಟೈಮ್ ಸಿಕ್ಕಿರ್ಲಿಲ್ಲ, ನಮ್ಮ ಸಾನ್ವಿನೂ ಆರಾಮಿರ್ಲಿಲ್ಲ, ಅದ್ರ ಸಲಕ್ ಮಾಡಕ್ ಆಗಿರ್ಲಿಲ್ಲ. ಇವತ್ತು ಸ್ಟಾರ್ಟ್ ಮಾಡಿ love story log.
A to Z ಹೇಳ್ತೀವಿ ಬರ್ರಿ.
ಹ್ಮ್
ಇದು ಹೇಳ್ಕೊಂಡ್ ಹೋದ್ರೆ ನಮ್ದು ದೊಡ್ಡ ಲೆಕ್ಕ ಐತೆ. ನಮ್ದು ಎರಡೂವರೆ ವರ್ಷದ ಲವ್ ನಮ್ದು.
ಹ್ಮ್
ಎರಡೂವರೆ ವರ್ಷದ ಇವಾಗ ಮದುವೆಯಾಗಿ ಒಂದು ಮೂರು ವರ್ಷ ಆದ, ಮೂರುವರೆ ವರ್ಷ ನಮ್ದು ಜರ್ನಿ ಟೋಟಲ್. ನಾನು ಈಕಿ ಮೂರನೇ ವರ್ಷ ರನ್ನಿಂಗ್ ನಮ್ದು. ಎರಡು ವರ್ಷ ಮಟ್ಟ ಲವ್ ಮಾಡೀವಿ, ಬರೀ ಎರಡು ವರ್ಷ ಮಟ್ಟ ಲವ್ ಮಾಡೀವಿ.
ಹ್ಮ್ ಎರಡು ವರ್ಷ ಲವ್.
ಒಂದು ವರ್ಷದ ಒಳಗಡೆನೆ ನಾವು ಮದುವೆ ಆಗಿದ್ದು. ಎರಡು ವರ್ಷದಿಂದ ಏನೇನಾತಂತಂದು ಎಲ್ಲ ಹೇಳ್ಕೊಂತ ಹೋದ್ರೆ ಭಾಳ ಅಂದ್ರೆ ಭಾಳ ದೊಡ್ಡದಾತ. ಸಿಂಪಲಾಗಿ ಮುಗ್ಸಮ್ಮ ಅಂತಂದು ನಂದು ಪ್ಲ್ಯಾನ್ ಮಾಡೀವಿ ಇಬ್ಬರು.
ಜಾಸ್ತಿ ದೊಡ್ಡದಾಗತ್ ನಮ್ದು, ಲೆಂತ್ ಆಗುತ್ತ.
ಆಗತ್ತೆ, ಸುಮ್ಮನೆ ನಿಮಗೂ ಬೋರ್ ಆಗ್ಬಾರ್ದಂತ ಅಷ್ಟೇ.
ಹ್ಮ್
ಬರ್ರಿ ಸ್ಟಾರ್ಟ್ ಮಾಡಮ್ರಿ. ಯಾರ್ಯಾರು ನಮ್ಮನ್ನ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ
ಸಪೋರ್ಟ್ ಮಾಡಿ ನಮ್ಗೆ.
ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಏನು ಅನ್ಸುತ್ತೆ ಅದನ್ನೆಲ್ಲ ಕಮೆಂಟ್ ಮಾಡಿರಿ, ನಾವೆಲ್ಲ ಹೇಳ್ತೀವಿ.
ಹ್ಮ್
ಬರ್ರಿ. ನನಗೆ ಈಕೆ ಪರಿಚಯ ಆಗಿದ್ದು ಹೆಂಗಂದ್ರೆ, ಇದೇ ಏರಿಯಾದಾಗ ತಿಂಡ್ಲ ಹತ್ರ ಇದು ತಿಂಡ್ಲ ಏರಿಯಾದಲ್ಲಿ
ಅಂಕ ಲೇಔಟ್ ಅಲ್ಲಿ ಪರಿಚಯ ಆಗಿದ್ ನಾವು ಪದ್ಮಾವತಿ ದೇವಸ್ಥಾನದಲ್ಲಿ. ಅವಾಗ
ನಾನು ಬೈಕ್ ಹಾಕ್ಯಂಡು ಹೋಗೋದು ಬರೋದು ಮಾಡ್ತಿದ್ದೆ. ಈಕೆ ಸಿಕ್ಲು, ಆ ಕಡೆ ಈ ಕಡೆ ನೋಡೋದು ಗೀಡೋದು ನಗೋದು ಹಿಂಗೆ ಆತು. ಹಿಂಗಾದಲ್ಲಿಂದ ಈಕೆ ಪ
ಏ ಮಾಮೂಲಿ ಆಡ್ತಿರ್ತಾವಲ್ಲ ಇವಾಗೆಲ್ಲ ಟ್ರೆಂಡಿಂಗ್ ಅವಲ್ಲ ಅವು, ಹಿಂದಿಂದ ಹೋಗೋದವೆಲ್ಲ.
ಹಿಂದಿಂದ ಹೋಗೋದು ಹಿಂಗೆ ಸ್ಟಾರ್ಟ್ ಆತು ನಮ್ಮ ಲವ್ ಸ್ಟೋರಿ. ಸ್ಟಾರ್ಟ್ ಆದ ತಕ್ಷಣ ಈಕೆ ಫಸ್ಟಿಗೆ ನನಗೆ ಅಣ್ಣ ಅಣ್ಣ ಅಂತಿದ್ಲು, ಅಣ್ಣ ಅಣ್ಣ ಅಂತ ಇದ್ಲು. ಈ ಸ್ಟಾರ್ಟಿಂಗ್ ಯಾರು ಪರಿಚಯ ಆದ್ರೆ ಏನ ಹಂಗೆ ನಾವಿಬ್ಬರು ಬೈಕಲ್ಲಿ ಹಂಗೆ ಓಡಾಡ್ತಿದ್ವಲ್ಲ ನಾನು. ಈಕೆ ಹಂಗೆ ನನಗೆ ನೋಡೋದು ನಗೋದು ಮಾಡ್ತಿದ್ಲು, ಎಲ್ಲ ಮಾಡ್ತಿದ್ಲು. ಒಂದ್ಸಲ ನಂಬರ್ ಇಸ್ಕೋಬೇಕಂತೇಳಿ ಈಕಿದ ನಂಬರ್ ಕೊಡಿ ಹಂಗೆ ಹಿಂಗೆ ಅಂತ ಕೇಳಿ, ನೀ ಯಾಕಣ್ಣ ಏನಣ್ಣ ಅಂತಂದು ಎಲ್ಲ ಕೇಳಿದ್ಲು ಈಕೆ. ಕೊಡಿ ಹಂಗೆ ಮಾತಾಡೋಣ ಹಂಗೆ ಹಿಂಗೆ ಅಂತಂದ್ಬಿಟ್ಟು ನನಗೆ ಈಕೆ ಹೆಂಗೆ ಪರಿಚಯ ಅಂದ್ರೆ, ಇವರು ನಮ್ಮ ಇವ್ರ ಮಾವ ಅಂತ ಇವ್ರ ಊರಲ್ಲಿ ಒಬ್ಬ ಹುಡುಗ ಇದ್ದ. ಅವನು ಇವರು ಆ ಕಡೆ ಈ ಕಡೆ ಇವ್ರ ಮನೆ ಹತ್ರ ಹೋಗೋದು ಬರೋದು ಮಾಡ್ತಿದ್ನಲ್ಲ.
ಅಂದ್ರ ನಾವೆಲ್ಲ ಮಾತಾಡ್ತಿರ್ತಿದ್ವಿ ಅವಾಗವಾಗ ಬಂದೋಗ್ತಿದ್ದ ಇವರು.
ಬಂದೋಗದಾಗ ಅವನಿಂದ ನಾನು ಬರ್ತಿದ್ದೆ ಹಿಂದ.
ಹ್ಮ್ ಹಂಗಾಗಿ ಪರಿಚಯ ಆದ. ಅವನ ಬೆಲ್ಲಿ ನಮ್ಮ ಮಾವನ ಬೆಲ್ಲಿ ನನ್ನ ನಂಬರ್ ಇತ್ತಲ್ಲ, ಇವನಿಗೆ ಕೊಟ್ಟ ಪರಿಚಯ ಮಾಡಿಕೊಟ್ಟಿದ್ದ. ಸರಿ ಆಯ್ತತ್ತೆ ಮಾತಾಡ್ತಿದ್ವಿ ನಾವು. ಹ್ಮ್ ದಿನ ಗುಡ್ ನೈಟ್ ಗುಡ್ ಮಾರ್ನಿಂಗ್ ಅಂತೆಲ್ಲ ಮೆಸೇಜ್ ಮಾಡಿ ಊಟ ಆಯ್ತಾ ಹಂಗಂತ ಕಳಿಸ್ತಿದ್ದ. ನಾವು ಹಂಗೆ ಮೆಸೇಜ್ ಮಾಡ್ಕತ್ತ ಅಣ್ಣ ಅನ್ಕತ್ತಿದ್ದೆ, ಅವನು ತಂಗಿ ಅನ್ಕತ್ತಿದ್ದ. ಹೀಗೆ
ಬರ್ತಾ ಬರ್ತಾ ಏನು ಅನಿಸ್ತೆ ಅಂದ್ರೆ ನನಗೆ ಇದ್ರಂಗ ಹುಡುಗಿ ಚೆನ್ನಾಗಿದ್ದಾಳ, ಸಿಂಗಲ್ ಆಗ್ಯದಾಳ, ಯಾಕೆ ನಾನು ಟ್ರೈ ಮಾಡಬಾರ್ದು ಅಂತ ಅನಿಸ್ತು ನನಗೆ. ಹಂಗಾಗಿ ನಾನು ಈಕಿ ಮೆಸೇಜ್ ಹಾಕೋದು, ನಮ್ಮ ಹುಡುಗಿ ನನಗೊಂದು ಬೇರೆ ಹುಡುಗಿ ಇದ್ದಾಳೆ ಅಂತಂದ್ಬಿಟ್ಟು ಈಕಿ ಮುಂದೆ ಹೇಳ್ತಿದ್ದೆ ನಾನು. ನನಗೊಂದು ಹುಡುಗಿನ ಲವ್ ಮಾಡಕತ್ತೀನಿ ನಾನು, ಆ ಹುಡುಗಿ ಪ್ರಪೋಸ್ ಮಾಡ್ಬೇಕು ಅನ್ಕೊಂಡಿನಿ ಅಂತಿದ್ದೆ ನಾನು. ಈಕಿ ಮುಂದೆ ಏನಂತ ಹೇಳ್ತಿದ್ದೆ ಅಂದ್ರೆ, ನನಗೊಂದು ಹುಡುಗಿ ಅದಾಳ, ಆ ಹುಡುಗಿ ಪ್ರಪೋಸ್ ಮಾಡ್ಬೇಕು ಅನ್ಕೊಂಡಿನಿ, ಹೆಂಗೆ ಮಾಡಂದಿ ಏನು ಅಂತಂದು ಎಲ್ಲ ಕೇಳ್ತಿದ್ನಿ ಈಕಿ ಮುಂದೆ. ಈಕಿ ಮಾಡು, ಅದ್ರಾಗ ಏನೈತಿ ಒಪ್ಪಿಗೆ ಅಂತಾಳ, ಇಲ್ಲಾಂದ್ರೆ ಇಲ್ಲ ಹಂಗೆ ಅಂತ ಈಕಿ ಹೇಳ್ತಿದ್ಲು ನನಗೆ.
ಇಷ್ಟ ಆದ್ರೆ ಒಪ್ಕೊಂತ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ದೆ ನಾನು.
ನಾನು ಪ್ರಪೋಸ್ ಮಾಡೋದು ಈಕಿಗೆ ಅಂಬೋದು ಈಕಿಗೆ ಗೊತ್ತಿದ್ದಿಲ್ಲ ಅದು. ನಮ್ಮ ಹುಡುಗಿಗೆ ಹೆಂಗ ಹೆಂಗ ನಮ್ಮ ಹುಡುಗಿ ಹೆಂಗದಾಳ ಹಿಂಗದಾಳ ಚೆನ್ನಾಗಿದ್ದಾಳ ಚಲೋ ಅದಾಳ, ಆಕಿ ಪ್ರಪೋಸ್ ಮಾಡ್ಬೇಕು ಪ್ರಪೋಸ್ ಮಾಡ್ಬೇಕಂತ ಒಂದು ಎರಡು ಮೂರು ದಿವಸ ಈಕಿಗೆ ಇದ್ರ ಬಗ್ಗೆ ಹೇಳ್ತೀನಿ. ಈಕಿಗೆ ಏನು ಟೆನ್ಷನ್ ಅಂದ್ರೆ ಈ ಹುಡುಗಿ ಯಾರು ಇಂಥ ಪರಿ ತಿಳ್ಕೊಬೇಕು ಅಂಬೋದು ಕುತೂಹಲ ಈಕಿಗೆ.
ಜಾಸ್ತಿ ಇತ್ತು ನನಗೆ. ಇಷ್ಟೊಂದು ಹೇಳಕ್ ಕುಂತಾನಂದ್ರೆ ಯಾರಪ್ಪ ಆಕಿ, ನನಗೆ ಗೊತ್ತಾಗಲೇಬೇಕಲ್ಲ. ಆಕಿ ನಂಬರ್ ಕೊಡು ಅಂತ ಕೇಳಿದೆ. ಆಕಿ ನಂಬರ್ ಆದ ಕೊಡಲ್ಲ ಅಂತ. ಸರಿ ಫೋಟೋ ಆದ್ರೂ ಕಳಿಸು ಅಂತ. ಫೋಟೋನು ಕಳ್ಸಲ್ಲ, ಆಕಿನ ಫೋಟೋ ಇಲ್ಲ, ದಿನ ಮಾತಾಡ್ತೀನಿ ನಾನು.
ದಿನ ಮಾತಾಡೋದನ್ನ ಈಕೆ ಯಾವ ಯಾವ ಟೈಮಿಗೆ ಫೋನ್ ಹಚ್ತಿದ್ಲ ಆ ಟೈಮಿಗೆ ಹೇಳ್ತೀನಿ ಈಕಿಗೆ. ಈಕಿಗೆ ಅರ್ಥ ಆಗ್ತಿದ್ದಿಲ್ಲ.
ನನಗೆ ಅಷ್ಟು ನಾನು ಅರ್ಥನೇ ಮಾಡ್ಕೊಂಡಿಲ್ಲ ನಾನೇ ಅಂತ.
ಅದಕ್ಕೆ ಏನು ಮಾಡಿದೆ, ಹಿಂಗೆ ಆಟ ಆಡಿಸಿದ್ನಿ. ಎರಡು ಮೂರು ದಿನ ಆದಮೇಲೆ ಈಕಿಗೆ ಫೋನ್ ಹಚ್ಚಿದೆ. ಹಚ್ಚಿಬಿಟ್ಟು ನಮ್ಮ ಹುಡುಗಿ ಇವತ್ತು ಪ್ರಪೋಸ್ ಮಾಡೋಕೆ ಹೊಂಟಿ ನಾನು, ಏನು ಮಾಡಲಿ ಏನಿಲ್ಲ, ಪ್ರಪೋಸ್ ಮಾಡೋ ಒಪ್ಪಿ ಅಂದ್ರೆ ಒಪ್ಪಿ ಅಂತಾಳೆ, ಇಲ್ಲ ಅಂದ್ರೆ ಇಲ್ಲ, ಎದಕ್ಕೆ ಬುಗ್ಲಕ್ಕಂದೆ ಹಂಗೆ ಹಿಂಗೆ ಅಂದ್ಲು. ಇಲ್ಲ ಆಕೆ ಒಳ್ಳೆ ಅಂದ್ಬಿಟ್ರೆ ಹೆಂಗೆ ಹಂಗೆ ಹಿಂಗೆ ಅಂತ ನಾನು ಒಪ್ಪಿ ಅಂತಾಳೆ. ಅರ್ಧಾಗ ಏನೈತಿ ನಿಮ್ಮ ನಿಂದು ನಿಜವಾದ ಲವ್ ಇದ್ರೆ ಒಪ್ಪಿ ಅಂತಾಳ, ಯಾಕೆ ಹಂಗೆ ಹಿಂಗೆ ಅಂತಂದ್ಲು. ಸರಿ ಪ್ರಪೋಸ್ ಮಾಡೋಕೆ ಈ ಪ್ರಪೋಸ್ ಮಾಡೋದು ಹೆಂಗೆ ಏನು ಅಂತಂದು ಈಕಿಗೆ ಕೇಳ್ತಿದ್ದೆ ನಾನು. ಪ್ರಪೋಸ್ ಮಾಡಿ ಹಿಂಗೆ ಸಿಂಪಲಾಗಿ ಹೋಗ್ಬಿಟ್ಟು ಹಂಗೆ ಹಿಂಗೆ ಅಂತಿದ್ಲು. ನಾನು ಈಕಿಗೆ ಒಟ್ಟು ಈಕಿಗೆ ಪ್ರಪೋಸ್ ಮಾಡಾಕತ್ತೀನಿ ಅಂತ ಗೊತ್ತಾಗ್ಬಾರ್ದು ಹಂಗೆ ಮಾಡ್ಬೇಕಂತ ನಂದು. ಅದಕ್ಕೆ ಇವಾಗ ಪಟಕ್ ಅಂತ ನಿನಗೆ ಬಂದು ಪ್ರಪೋಸ್ ಮಾಡ್ರೆ ನೀನು ಏನಂತ ಹೇಳ್ತೀಯ ಅಂತಂದು. ನಾನು ಏನಂತ ಅದನ್ನ, ನೀನು ಹೆಂಗನ ಒಳ್ಳೆ ಹುಡುಗ ಇದ್ದಿ, ನಾ ಒಪ್ಪಿಗೆ ಮಾಡ್ತ ನೋಡಪ್ಪ ಅಂದ್ಬಿಟ್ಲು. ಒಪ್ಪಿಗೆ ಮರಿ ಮತ್ತೆ ಒಪ್ಪಿಗೆ ಮಾಡು ಅಂತಂದೆ. ಹೀಗೆ ಫುಲ್ ಅಂದ್ರೆ ಫುಲ್ ಶಾಕ್ ಆಗಿಬಿಟ್ಲು ಅವಾಗ.
ನಾನೇ ಅಂತ ನನಗೆ ಗೊತ್ತಿದೆ ಇಲ್ಲ. ಆಮೇಲೆ ನನಗೆ ಇಷ್ಟು ದಿನ ಅಣ್ಣ ತಂಗಿ ಮಾತಾಡಿದ್ವಿ, ಆಮೇಲೆ ಫ್ರೆಂಡಾಗಿ ಮಾತಾಡಿದ್ವಿ, ಇದೇನಿದು ಮತ್ತೆ ಸಡನ್ನಾಗಿ ನೀ ಒಪ್ಕೊಂಡ್ಬಿಟ್ನಲ್ಲ ಅಂತ ನನಗೆ ಒಂದು ಸ್ವಲ್ಪ ನಮ್ಮ ಮನ್ಯಾಗ ಬೈತಾರಲ್ಲ ಅಂತ ಅಂಜಿಕಿತ್ತು ನನಗೆ ಭಾಳ. ನಂಗಂದ್ರೆ ಲವ್ ಅವೆಲ್ಲ ಮೊದ್ಲಷ್ಟು ಇಂಟ್ರೆಸ್ಟೇ ಇರಲಿಲ್ಲ ಲವ್ ಮಾಡಬೇಕು ಅಂತೇಳಿ.
ನಾವು ಫಸ್ಟ್ ಲವ್ ಮಾಡೋದ್ನ ನಾವಿಬ್ಬರು ಹಿಂಗಿದ್ದಿದ್ದಿಲ್ಲ. ನಾ ಈಕಿ ಜಾಸ್ತಿ ದಪ್ಪದ್ಲು, ನಾನು ತೆಳ್ಳಗಿದ್ನೆ.
ಜಾಸ್ತಿ ತೆಳ್ಳಗಿದೆ.
ಆ ಒಂದು ವಿಡಿಯೋ ಹಾಕ್ತೀನಿ ನೋಡ್ರಿ ಇವಾಗ.
ಎಲ್ಲೈತಿ ವಿಡಿಯೋ ಇಲ್ಲ?
ಐತಿ ವಿಡಿಯೋ.
ಹಾಂ, ನಂದು ಅಮ್ಮಿದೆ ಸಣ್ಣಿದ್ದವಾಗ.
ನೋಡಿದ್ರಿ ನಮ್ಮ ಹಳೆ ವಿಡಿಯೋಸ್ ನೋಡ್ಕೊಂಬಂದ್ರಿ, ಹಳೆ ವಿಡಿಯೋ ಹೆಂಗೈತಿ ನೋಡಿದ್ರೆ ಆ ಥರ ಇದ್ದು ನಾವು.
ಇವಾಗ ನಾನು ಸಣ್ಣ.
ಆ ಥರ ನಮ್ದು ನಾನು ಸ್ವಲ್ಪ ತೆಳ್ಳಗಿದ್ನಿ, ಈಕಿ ದಪ್ಪದ್ಲ ಅವಾಗ. ಇವಾಗ ನಾನು ದಪ್ಪದೀನಿ, ಈಗ ತೆಳ್ಳಗಾಗ್ಯಾಳ. ಹಂಗಾಗಿ ನಮ್ದು ಹಂಗೆ ಲವ್ ಸ್ಟೋರಿ ಸ್ಟಾರ್ಟ್ ಆಗಿ ಮಾತಾಡ್ಕೊಂತ ಈಕೆ ಪ್ರಪೋಸ್ ನಾನು ಯೋಚನೆ ಮಾಡಿ ಹೇಳತ್ನೋ ನಮ್ಮ ಅಣ್ಣನ ಕೇಳಿ ಹೇಳತ್ನೋ ಅಂತಂದ್ಲು. ಇವ್ರ ಅಣ್ಣನ ಭೀಮ ಅಂತ ಅದನ ಇಲ್ಲಿ ನಮ್ಮ ದೋಸ್ತ, ನೋಡಿರ್ತೀರಿ ನೀವೆಲ್ಲ, ವಿಡಿಯೋಸ್ ಪಾಡಿಯೋಸ್ ಮಾಡಿದ್ವಿ. ಇವ್ರ ಅಣ್ಣ ಇವ್ರ ಅಣ್ಣನ ಕೇಳ್ಬಿಟ್ಟು
ಕೇಳಿದೆ, ಅವನು ಮಾತಾಡಿದ ಕೂಡಾಗ ಹಂಗೆ ಮಾತಾಡ್ಕತ್ತ ಇದು ಮಾಡಿದ್ವಿ.
ಅವ ಕೂಡ ಒಪ್ಪಿಗೆ ಬಿಟ್ಟ. ಒಪ್ಪಿಗೆ ಅಂದ ತಕ್ಷಣ ಇವ್ರ ಆಯಿ ತಕ್ಕ ಹೋಗಿ ಇವ್ರ ಆಯಿನ ಕೇಳ್ಬೇಕಲ್ಲ, ಇವ್ರ ಆಯಿನ ಕೇಳಿದ್ಲು.
ಹ್ಮ್
ಇವ್ರ ಆಯಿ ನನ್ನನ್ನು ಕರ್ಸ ಅಂತಂದ್ಲು. ಕರ್ಸಿದ ತಕ್ಷಣ ನಾನು ಹೋಗ್ಬಿಟ್ಟು ಅದು ಇದು ನಿಮ್ಮ ಚೆನ್ನಾಗಿ ನೋಡ್ಕೊಂತ ಕೊಟ್ಟು ಮದುವೆ ಮಾಡ್ರ ಕೊಟ್ಟು ಹಂಗೆ ಹಿಂಗೆ ಅಂತ ಕೇಳಿದ್ ನಾನು. ಇವ್ರ ಆಯಿ ನೋಡ್ರಪ್ಪ ಲವ್ ಪವ್ ಅನ್ಕೊಂಡು ಆಮೇಲೆ ಮುಂದಕ್ಕೆ ಉಡ್ ಲವ್ ಮಾಡ್ದಂಗೆ ಮಾಡಿ ಆಮೇಲೆ ನಡುಕ್ ಬಿಟ್ಟು ಹಂಗೆ ಮಾಡ್ಬೇಡ್ರು, ಅದೆಲ್ಲ ನಿಮ್ಮ ಮನ್ಯಾಗ ಹೇಳಿ ಎಲ್ಲರಿಗೂ ಹೇಳಿ ಒಪ್ಸ್ರ ಅಂತಂದ್ಲು.
ಹ್ಮ್
ಸರಿ ಆಯಿ ನಾವು ಎಲ್ಲರಿಗೂ ಒಪ್ಸೇ ಮದುವೆ ಆಯ್ತೀವಿ ಅಂತಂದು ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ನಿ. ಈಕಿ ಹೇಳಲಿಲ್ಲ ಇವ್ರ ಮನೆಗೆ, ಇವ್ರ ಆಯಿಗೆ ಅಷ್ಟೇ ಹೇಳ್ಬಿಟ್ಲು. ಇವ್ರ ಮನೆಗೆ ಯಾರು ಒಪ್ಪಿಗೆ ಗೊತ್ತೈತಿ. ಎದಕ್ಕೆ ಒಪ್ಪಿಗೆನಲ್ಲ ಅಂದ್ರ ಈಕಿಗೆ ಹ್ಮ್ ಸಡನ್ಲಿ ಏನೋ ಮದುವೆ ಮಾಡ್ಕೊಂಡು ಲವ್ ಮಾಡಿ ನಡಕ್ ಬಿಟ್ಟು ಹೋಗ್ಬಿಟ್ರೆ ಹೆಂಗ ಅಂತಂದು ತಂದೆ ತಾಯಿ ಅಂದ್ಮೇಲೆ ಪಾಪ ಇದ್ದೇ ಇರತ್ತ, ಅವ್ರದ್ದು ಅರ್ಥ ಮಾಡ್ಕೋಬೇಕು ನಾವು.
ಯಾರು ಏನೋ ಗೊತ್ತಿಲ್ಲ, ಸುಮ್ನೆ ಹಿಂಗ್ ಮಾಡ್ಬಿಟ್ರೆ ಹೆಂಗ? ಹ್ಮ್ ನಾನು ನಮ್ಮ ಮನೆಗೆ ಯಾರಿಗೂ ಹೇಳಿರ್ಲಿಲ್ಲ. ಅದೇ ನಮ್ಮ ಅಣ್ಣಗ ನಮ್ಮ ಆಯಿಗೆ ಅಷ್ಟೇ ಹೇಳಿದ್ದೆ.
ಹ್ಮ್
ನಮ್ಮ ಆಯಿಗನ ಸಿಟ್ಟಿತ್ತು ನನ್ನ ಮ್ಯಾಲ. ಏನಪ್ಪ ಅಂತಂದ್ರೆ ಈಕಿ ಹಿಂಗೆ ಮಾಡಕತ್ತಲ್ಲ ನನ್ನ ಬೆಲೆ, ನಮ್ಮ ಸಣ್ಣಕ್ಕಿರಲಿಸಿ ನಮ್ಮ ಆಯಿ ಬೆಲೆ ಏನಂತ ಹೇಳಿದ್ನಲ್ಲ ನಾನು ಆಕಿಗೆ. ಮತ್ತು ಆಕಿಗೆ ಅಂಜಿಕೆ ಆಗ್ತದೆ, ಇಷ್ಟು ದಿನ ನನ್ನ ಬೆಲೆ ಇಟ್ಕೊಂಡು ಬೆಳೆಸಿ ನಾನು.
ಇವ್ರ ಆಯಿದ್ದು ಇದ್ರಂಗೆ ಕೇಳ್ಬಿಟ್ಟು ಇವ್ರ ಆಯಿ ಏನೇನ್ ಮಾಡಿ ಇರ್ಲಿ ಒಪ್ ಒಪ್ಕೊಂಬಿಟ್ಲ. ಹಂಗೆ ಹಿಂಗೆ ಮಾಡಿ ಒಪ್ಕೊಂಡ ತಕ್ಷಣ ನೆಕ್ಸ್ಟ್ ಏನು ಮಾಡಿದ್ವಿ ಅಂದ್ರೆ ನಾವು ಹಂಗೆ ನಮ್ದು ಲವ್ ಮತ್ತೆ ಮನೆಗೆ ಒಪ್ಕೊಂಡ್ಮೇಲೆ ಮತ್ತೇನಿರುತ್ತೆ ನಮ್ದು. ಇವ್ರ ಮನೆಗೆ ಒಪ್ಪಿದ್ವಿ ಮತ್ತೆ ಒಪ್ಕೊಂಡ ತಕ್ಷಣ ನಮ್ದು ಏನಿರುತ್ತೆ ಲವ್ ಸ್ಟೋರಿ. ನಮ್ಮ ದೋಸ್ತಂದು ಸ್ಕೂಟಿ ಇತ್ತು, ನಮ್ಮ ದೋಸ್ತನ ಸ್ಕೂಟಿ ತಗೊಂಬರ್ತಿದ್ ನಾನು. ಬರೀ ಒಂದು ನಾಲ್ಕು ಒಂದು ಐದಾರು ತಿಂಗಳ ಮಟ್ಟ ಬರೀ ಅವಂದ ಬೈಕ್ನಾಗ ಓಡಾಡಿ ನಾವು. ಅಲ್ಲಿ ಟ್ರಿಪ್ ಅಡ್ಡಾಡೋದು. ಸಾನ್ವಿ ಎದ್ಲು, ಸಾವಿನ ಮಕ್ ಮನಸ್ಸಿ ನಾವು ವಿಡಿಯೋಸ್ ಮಾಡಾಕತ್ತಿದ್ವಿ, ಅದು ಸಾಧ್ಯ ಇಲ್ಲದ ಮಾತು. ಎದ್ಲು ನೋಡ್ರಿ ನೋಡ್ರಿ ಸಾನು ಎದ್ದು ಬಿಟ್ಲು.
ಆಕೆ ಮಕಾಸ್ಗೆ ಒಂದು ವಿಡಿಯೋ ಮಾಡಕತ್ತಿದ್ದೆವು, ಆಕೆ ಎದ್ದಳು ಈಗ.
ನಮ್ದು ಹಿಂಗೆ ಲವ್ ಸ್ಟೋರಿ. ನಮ್ಮ ನಮ್ಮ ಫ್ರೆಂಡ್ ಬೈಕ್ ತರ್ತಿದ್ ನಾನು. ಬೈಕ್ ತಂದು ಹಿಂಗೆ ಬೇರೆಯವ್ರ ಗಾಡಿ ಎಷ್ಟು ದಿನ ಅಂತ ಓಡಾಡಿಸ್ತ ಹೇಳಿ. ಅದಕ್ಕೆ ನಾವೇನು ಮಾಡಿದ್ವಿ, ಈಕಿ ಬೈಕ್ ತಗನೇನು ರೊಕ್ಕ ಬೇಕಾದ್ರೆ ನಾ ಕೊಡ್ತ ಹಂಗೆ ಹಿಂಗೆ ಅಂದ್ಲು. ಅಷ್ಟು ರೊಕ್ಕ ಹೆಂಗೆ ಕೊಡ್ತಿ, ನಾವು ಲವ್ ಮಾಡೇ ಒಂಬತ್ತು ತಿಂಗಳಾಗಿತ್ತು ಅಷ್ಟೇ.
ಅಷ್ಟ್ರಾಗ ಹೆಂಗೆ ಕೊಡ್ತಾಳ? ನಾನು ಅದಕ್ಕೆ ಬೈಕ್ ಹುಡುಕ್ಯಾಡಿ ಹುಡುಕಿ, ನನಗೆ ಕೂಡ ಬೈಕ್ ಬೇಕಾಗಿತ್ತು. ಹುಡುಕ್ಯಾಡಿ ನಾ ಕಮ್ಮಿ ರೇಟಿಗೆ ಒಂದು ಮೂವತ್ತು ಸಾವಿರ ರೂಪಾಯಿದಲ್ಲಿ ಯಾವ್ದಾನ ಸೆಕೆಂಡ್ ಹ್ಯಾಂಡ್ ಬೈಕ್ ತಗೋಬೇಕಂತ ನಂದು. ಈಕೇನಂತಾಳ, ಹೊಸ ಬೈಕ್ ಯಾವ್ದನ್ನ ತಗೊಂಬಿಡು, ಲೋನ್ ಕಟ್ಕೊಂಡು ಹೋದ್ರೆ ಆಯ್ತು ಅಂತ ಈಕಿದೆ. ಹೊಸ ಗಾಡಿ ಬೇಡ ಅಂತ ನಾನು ಹಿಂಗೆ ಮಾಡ್ಕೊಂಡು ಸೆಕೆಂಡ್ ಹ್ಯಾಂಡ್ ತಗೊಂಡಂತ ಸೆಕೆಂಡ್ ಹ್ಯಾಂಡ್ ಹುಡುಕ್ಯಾಡಕ್ಕೆ ಹೋದೆ. ಒಂದು ಬೈಕ್ ಸಿಕ್ತಿ. ನಮ್ಮ ಬೈಕ್ ಇವಾಗ ಐತಲ್ರಿ, ವಿಡಿಯೋದಾಗ ನೋಡಿರ್ತೀರಿ ನೀವು. ಆ ಬೈಕ್ ಸಿಕ್ತಿ. ಆ ಬೈಕ್ ಐವತ್ತು ಸಾವಿರ, ಅದು ಐವತ್ತು ಸಾವಿರ ರೂಪಾಯಿ ಹೇಳ್ಬಿಟ್ರು. ನಮಗೆ ಆ ಟೈಮ್ನಾಗ ನಾವು ಐವತ್ತು ಸಾವಿರ ರೂಪಾಯಿ ಎಲ್ಲಿಂದ ತರ್ಬೇಕು ಹೇಳಿ? ಅದಕ್ಕೆ ನನ್ನ ಹತ್ರ ಬರೀ ಇದ್ದಿದ್ದು ಹತ್ತು ಸಾವಿರ ಇತ್ತು. ಈಕೆ ಅಷ್ಟು ನಲ್ವತ್ತು ಸಾವಿರ ಎಲ್ಲ ಇರಲ್ಲ ಈಕಿತ್ತು. ನಾನು ಅಷ್ಟು ಎಕ್ಸ್ಪೆಕ್ಟೇ ಮಾಡಿಲ್ಲ ಈಕಿತ್ತಾಗ ನಲ್ವತ್ತು ಸಾವಿರ ಎಲ್ಲ ಇರುತ್ತೆ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇರುತ್ತೆ ಅಂತ ನಾನು ಅನ್ಕೊಂಡಿನಿ. ಈಕೆ ಬೈಕ್ ಎಲ್ಲ ನೋಡಿದ್ನಿ, ಫೋಟೋ ಗೀಟೋ ಹೊಡೆದಾಕಿದೆ, ಚಲೋ ಐತಿ ಇದನ್ನ ತಗೊಂಬಿಡ ಅಂದ್ಬಿಟ್ಲು. ನಲ್ವತ್ತು ಐವತ್ತು ಸಾವಿರ ಹೇಳಕತ್ತಾರ, ನಲ್ವ ನಲ್ವತ್ತು ಸಾವಿರ ರೂಪಾಯಿ ಬೇಕಾತನೇನ ಅಂತ ಅಂದೆ. ಹೌದಣ್ಣ, ಹಂಗೆ ಹಿಂಗಣ್ಣ ಅಂತಂದ. ಸರಿ ತಗ ಅಂತ ಕಟ್ಟು ಮಾಡಿ ನಲ್ವತ್ತು ಸಾವಿರ ರೂಪಾಯಿ ಫೋನ್ಪೇ ಮಾಡಿಬಿಟ್ಲು. ನಲ್ವತ್ತು ಸಾವಿರ ರೂಪಾಯಿ ಸ್ಪಾಟಿಗೆ ಫೋನ್ಪೇ ಮಾಡ್ದಾಗ ನನಗೆ ಫುಲ್ ಅಂದ್ರೆ ಫುಲ್ ಶಾಕ್ ಆಗ್ಬಿಟ್ಟೆ ನಾನು. ನಲ್ವತ್ತು ಸಾವಿರ ರೂಪಾಯಿ ಏನಪ್ಪ ಈ ಹುಡುಗಿ, ನಾ ಲವ್ ಮಾಡಿ ಎಂಟು ಒಂಬತ್ತು ತಿಂಗಳಿಗೆ ಆತು, ಅವಾಗ ನಲ್ವತ್ತು ಸಾವಿರ ರೂಪಾಯಿ ಎಷ್ಟು ನಂಬಿಕೆ ಇಟ್ಟು ಹಾಕಿಳಲ್ಲ ಅಂತ ನನಗೆ ಅನಿಸ್ಬಿಡುತ್ತೆ ಅವಾಗ. ಹ್ಞೂ ಅಂತ ನೋಡ್ರಿ ನಮ್ಮ ಸಾನ, ಹ್ಞೂ ಅಂತ ನಮ್ಮ ಬಂಗಾರ.
ಹ್ಞೂ, ಒಂದೇ ಕೇಳ್ರತ್ತ ಆಕಿ.
ಬೈಕ್ ನನಗೆ ನಲ್ವತ್ತು ಸಾವಿರ ರೂಪಾಯಿ ಕೊಡ್ಲ, ನನಗೆ ಅಂದ್ರೆ ಫುಲ್ ಫುಲ್ ಖುಷಿ ಆಗ್ಬಿಡುತ್ತೆ. ನಾನು
ಅಂದ್ರ ಆ ರೊಕ್ಕ ನಾನು ಬೇರೆದಕ್ಕೆ ಇಟ್ಕೊಂಡಿದ್ದೆ, ನಮ್ಮ ಮನೆ ಸಲಕ್ ಇಟ್ಕೊಂಡಿದ್ದೆ. ತೋತೀನಿ ಅಂದ್ಮೇಲೆ ಬಿಡು, ಮುಂದಕ್ಕೆ ನಮಗೆ ಇರುತ್ತೆ, ಆಮೇಲೆ ಮುಂದಕ್ಕೆ ಮಾಡ್ಕೊಂಡ್ರೆ ಆಗೋಗ್ತದ ಅಂತೇಳಿ ಹಾಕ್ಬಿಟ್ಟೆ. ಫೋನ್ ಪೇ ಮಾಡಿಬಿಟ್ಟೆ, ಬೈಕ್ ತಗೊಂಡ. ಬೈಕ್ ತಗೊಂಡು ಫುಲ್ ಖುಷಿ ಆಯ್ತು. ಹೆಂಗೆ ಹಾಕ್ಬಿಟ್ಟು ನೀನು ಒಮ್ಮಲಿಗೆ ಹೊಲಸು ರೊಕ್ಕ, ನನ್ನ ಮೇಲೆ ಯಾವ ನಂಬಿಕೆ ಇತ್ತು ನಿನಗ ಅಂತ ಕೇಳಿದ. ನಂಬಿಕೆ ಇತ್ತಂದ್ರೆ ನಂಬಿಕೆ ಇಟ್ಕೊಂಡೆ ಹಾಕಿನ ನಾನು, ಮೋಸ ಮಾಡಲ್ಲ ಅಂತ ಗೊತ್ತದ ಅಂತಂದೆ. ಸರಿ ಆಯ್ತು ಅಂತೇಳಿ ಹೋಗಿ ಬೈಕ್ ತಗೊಂಬಂದ. ಅವತ್ತು ರಾತ್ರಿ ಎಲ್ಲ ಹೋಗಿದ್ದೆ ಬೈಕ್ ತರಕಲ್ಲ.
ಬೈಕ್ ಈಗ ತಗೊಂಬಂದು ನಾನು ಆಮೇಲೆ ಆ ಕೆಲಸ ನಮ್ಮ ಇಲ್ಲಿ ಕೆಲಸ ಮಾಡ್ತಿದ್ದೆ ನಮ್ಮ ಫ್ರೆಂಡ್ ಹತ್ರ. ಅವ್ರ ಕೆಲಸ ಬಿಟ್ಟು ಮಲ್ಲೇಶ್ಪುರಂಗೆ ಹೋದೆ. ಮಲ್ಲೇಶ್ಪುರಮಿಂದ ನಾನು ಅಲ್ಲೇ ಕೆಲಸ ಮಾಡ್ತೀನಿ. ಈಕಿ ಬಾನರ್ ಬಾನರ್ ಬರ್ತಿದ್ಲು, ಕೆಲ್ಸಕ್ಕೆ ಹೋತಂತೇಳಿ ಬರ್ತಿದ್ಲು ಅವ್ರ ಮನ್ಯಾಗೆ.
ಯಾಕಂದ್ರ ಬ್ಯಾಚುಲರ್ ಗೊತ್ತಿರೋದು ನೀವು, ಮನೆಯೆಲ್ಲ ಹೆಂಗ್ ಇಟ್ಕೊಂಡಿರ್ತಾರ, ಬಟ್ಟೆ ಒಗೆಯೋ ಕಷ್ಟ, ಅಡಿಗೆ ಮಾಡ್ಕೊಳಕ್ ಕಷ್ಟ ಆಗ್ತಿತ್ತು ಅವ್ರಿಗೆ. ಹೋಗಿ ಭಾನುವಾರ ಭಾನುವಾರ ಮನೆಯೆಲ್ಲ ಸ್ವಚ್ಛ ಮಾಡಿ, ಮತ್ತು ಬಂದು ಬಟ್ಟೆ ಒಗೆದು ಒಣ ಹಾಕಿ ಎಲ್ಲ ಮಡಿಚಿಟ್ಟು ಮತ್ತು ಸಂಜೆಗೆ ಬಂದ್ಬಿಡ್ತಿದ್ದೆ ಅಡುಗೆ ಅದು ಮಾಡಿ ಎಷ್ಟೆಲ್ಲ.
ಹಿಂಗೆ ಹಿಂಗೆ ನಮ್ಮದು
ಅಡುಗೆ ಮಾಡಕ್ ಬರ್ತಿರ್ಲಿಲ್ಲ ಇವನಿಗೆ. ಬೆಳಿಗ್ಗೆ ಆರಕ್ಕೆ ಫೋನ್ ಹಚ್ತಿದ್ದ, ಏನೇನು ಹಾಕ್ಬೇಕು ಏನೇನಿಲ್ಲ ಅಂತ ಎಲ್ಲ ಫೋನಾಗೆ ಹೇಳ್ತಿದ್ದೆ. ಅದನ್ನ ಹಾಕೊಂಡು ಮಾಡಿ ಊಟ ಮಾಡಿ ಗೆಶಿಂದ ಬುತ್ತಿ ಕಟ್ಕೊಂಡು ಹೋಗ್ತಿದ್ದ ಕೆಲ್ಸಕ್ಕೆ.
ಬರೀ ಹಿಂಗೆ ನಮ್ದು ಲವ್ ಸ್ಟೋರಿ ಎರಡು ವರ್ಷ ಮಟ್ಟ ಹಿಂಗೆ ನಡೆದು ಹೋಗ್ಬಿಡುತ್ತೆ. ಆಮೇಲೆ ಮಲ್ಲೇಶ್ಪುರಂಗೆ ಹೋದಾಗ ಏನಾಗ್ಬಿಡುತ್ತೆ ಅಂದ್ರ, ಈಕೆ ಹಂಗೆ ನಾವು ಬಾಣರ್ ಬಾಣರ್ ಬರ್ತಿದ್ಲು, ಬಟ್ಟೆ ಗಿಟ್ಟೆ ಕೊಡ್ತಿದ್ಲು, ಅಡಿಗೆ ಚಿಕನ್ ಎಲ್ಲ ಮಾಡಿ ಕೊಟ್ಟು ಹೋಗ್ತಿದ್ಲು. ಇದೆಲ್ಲ ಆಯ್ತು. ಸೆಂಟ್ರಲ್ ಏನಾಗ್ಬಿಡುತ್ತೆ ಅಂದ್ರ,
ನಮ್ಮ ಮನ್ಯಾಗ
ಇವ್ರ ಮನ್ಯಾಗ ಮದುವೆ ಮಾಡಕ್ ನಿಂತು ಬಿಟ್ರು.
ನಮ್ಮ ಮನ್ಯಾಗ ನಮ್ಮ ಅಪ್ಪಗೆ ಗೊತ್ತಾಗ.
ಬಿಡ್ತು. ನಮ್ಮ ಅಪ್ಪಗೆ ಗೊತ್ತಾಗಿ ಸ್ವಲ್ಪ ಬೈದ ನಮ್ಮಪ್ಪ, ಜಗಳ ಆಡಿದ ನನ್ನ ಕೂಡಾಗ. ಎಲ್ಲಿಗೆ ಹೋತಿ ಎಲ್ಲಿಗಿಲ್ಲ ನೀನು, ಬರೀ ಹಿಂಗೆ ಮಾಡ್ಲಕತ್ತಿದಿ, ಸುಳ್ಳು ಹೇಳ್ತಿದಿ, ಇಷ್ಟು ದಿನ ಮಾಡಿ ರೊಕ್ಕ ಎಲ್ಲಿಟ್ಟಿದಿ ಅಂತೇಳಿ ಎಶಿಂದ. ಆಮೇಲೆ ನನಗೆ ಎಲ್ಲಿಲ್ಲ, ಬ್ಯಾಂಕಿನಾಗ ಅವ್ರ ರೊಕ್ಕ ಎದಕ್ಕತ್ತೆ, ಬರೀ ಹಿಂಗೆ ನಾನು ಸುಳ್ಳು ಹೇಳ್ತಿದ್ದೆ ನಮ್ಮ ಮನೆಗೆ.
ಬ್ಯಾಂಕ್ನಾಗ ಅವೆಲ್ಲ ನನಗೆ ಬೈಕಿಗೆ ಕೊಟ್ಬಿಟ್ಟಿದ್ಲ, ಬ್ಯಾಂಕ್ನಾಗ ಅದಾವಂತ ಇವ್ರ ಅಪ್ಪನಾರಿಗೆ ಎಲ್ಲರಿಗೆ ಸುಳ್ಳು ಹೇಳ್ತಿದ್ಲ.
ಹ್ಞೂ
ಹಿಂಗೆ ಆಗ್ಬಿಡ್ತು. ಆಮೇಲೆ ನಡಕ್ ಇವ್ರ ಮನ್ಯಾಗೆಲ್ಲ ಮದ್ವೆ ಮಾಡ್ಬೇಕು, ಈಕಿನ ಹಿಂಗೆ ಬಿಟ್ರೆ ಆಗಲ್ಲ ಅಂತಂದು ಮದ್ವೆ ಮಾಡಾಕ ರೆಡಿ ಮಾಡಿಬಿಟ್ರು.
ಸ್ವಲ್ಪ ಟ್ರೈ ಮಾಡಿದ್ರು.
ಊರಿಗೆ ಕರ್ಕೊಂಡು ಹೋಗಿ ಮದ್ವೆ ಮಾಡಿಸ್ಬಿಡಮ್ಮ, ಊರಿಗೆ ಕರ್ಕೊಂಡ್ರೆ ಒಳ್ಳೆ ಕರ್ಕೊಂಬರೋದು ಬೇಡ ಅಂತ ಈಕಿನ ಪ್ಲ್ಯಾನ್ ಮಾಡಿಬಿಟ್ಟಿದ್ರು. ಆ ಪ್ಲ್ಯಾನು ಇವ್ರ ತಂಗಿ ರೇಖಾ ಅಂತಲ್ಲ, ರೇಖಾವ ಈಕಿಗೆ ಹೇಳ್ಬಿಟ್ಲು, ಅಪ್ಪ ಅವ್ವ ಇದ್ರಂಗೆ ಮಾಡ್ಯಾರ, ನೀನು ಊರಿಗೆ ಕರ್ಕೊಂಡು ಹೋದ್ರೆ ಆ ಕಡೆ ನಿನ್ನ ಈ ಕಡೆ ಒಳ್ಳೆ ಕರ್ಕೊಂಬರಲ್ಲ ಬೆಂಗಳೂರಿಗೆ ಅಂತ ಪ್ಲ್ಯಾನ್ ಮಾಡಿ ಕರ್ಕೊಂಡು ಹೋಗ್ತಿದ್ರು. ಅವತ್ತು ಅವತ್ತು ಇವತ್ತು ಕರ್ಕೊಂಡು ಹೋಗ್ಬೇಕಂದ್ರೆ ಇವತ್ತು ಕೆಲ್ಸಕ್ಕೆ ಹೋಗ್ಯಾಳ. ಕೆಲ್ಸಕ್ಕೆ ಹೋಗಿ ಅದೇ ಬಿಲ್ಡಿಂಗ್ನಾಗ ಅಲ್ಲೇ ಇದ್ಲಿಕ್ಕಿ.
ನಾನು ಅವತ್ತು ರಾತ್ರಿ ಹಾಂ ಇವನಿಗೆ ಫೋನ್ ಹಚ್ಚಿದ್ದೆ, ಹಿಂಗೆ ಮಾಡ್ಲಕತ್ತಾರ, ನೀ ಬಂದು ಕರ್ಕೊಂಡು ಹೋತೆ ಮದುವೆ ಮಾಡ್ಕೊತೆ ಇಲ್ಲ, ಇಲ್ಲಾಂದ್ರೆ ಹೇಳ್ಬಿಡು, ನಾನು ಹೋಗ್ಬಿಡ್ತೀನಿ ಊರಿಗೆ ಅಂತಂದೆ.
ಅವಾಗ
ಸರಿ ಆಯಿತು ಎಲ್ಲಿದೆ ಅಂತಂದೆ. ನಾನು ಇನ್ನೂ ಮನೆಗೂ ಹೋಗಿಲ್ಲ, ಇಲ್ಲೇ ಕೆಲ್ಸದಲ್ಲಿ ಬರ್ತೆ ಅಂದ್ರೆ ಬಾ ಅಂತಂದೆ. ಸರಿ ಕೆಲಸ ಮುಗ್ಸ್ಕೊಂಡು ಇವ್ರ ಓನರ್ ಕಾರ್ ತೊಗೊಂಡೆ ಬಂದ ಕೆಲಸ ಮಾಡಲ್ಲಿ. ಬಂದು ಸೀದಾ ಹಂಗಿದಂಗೆ ಇಬ್ಬರು ಹೈದ್ರಾಬಾದ್ಗೆ ಹೋಗ್ಬಿಟ್ವಿ.
ನಮ್ಮದು ಇದ್ರಂಗೆ ಈಕಿ ಬಂದು ನಿನ್ ಬಾ, ನಾನು ಬೇಕಂದ್ರ ಬಂದು ನಾನು ಕರ್ಕೊಂಡು ಹೋಗು, ಇವತ್ತು ನೀನೇನೋ ಬಂದಿಲ್ಲ ಅಂತಂದ್ರ ನಾನು ನಿನಗೆ ಸಿಗಲ್ಲ,
ಫೋನ್ ಮಾಡಕ್ಕೆ ಹೋಗ್ಬೇಡ,
ನಂದು ಬ್ಲ್ಯಾಕ್ ಲಿಸ್ಟ್ ಹೋಗ್ಕ ನಂದು ಸಿಮ್ನೇ ತೆಗೆದು ಬಿಡ್ತು ನಾನು, ನಾನು ಬೇಕಂದ್ರೆ ಇವತ್ತು ನಾನು ಬಂದು ಕರ್ಕೊಂಡು ಹೋಗು, ಇಲ್ಲಾಂದ್ರೆ ನಾನು ಬಿಟ್ಟು ಬಿಡು ಅಂತ ಅಂದ್ಬಿಟ್ಲಿಕ್ಕಿ. ನಂದೇನಂದ್ರ ನಿನ್ನ ಸ್ವಲ್ಪ ದಿನ ಹೋಗೋಣ, ದುಡ್ಡು ಗಿಡ್ಡು ಮಾಡ್ಕೊಳೋಣ. ಯಾಕೆ
ಏನಂದ್ರ ಸ್ವಲ್ಪ ಸೆಟ್ಲ್ ಆಗಮ್ಮು ಅಂತಂದ.
ನಮ್ಮಿಬ್ರು ಪ್ಲಾನ್ ಯಾವಾಗ ಫಸ್ಟ್ ಏನಿತ್ತಂದ್ರ ರೊಕ್ಕ ಗಿಕ್ಕ ಮಾಡ್ಕೊಂಡು ಆಮೇಲೆ ನಾವು ಎಲ್ಲರ ಮನೆಯವ್ರಿಗೆಲ್ಲ ಒಪ್ಪಿಸಿ ಮದುವೆ ಹಾಕೊಂಬುದಿತ್ತು ನಮ್ದು.
ಆ ಇಷ್ಟು ಜಲ್ದಿ ಆಗ್ಬೇಕಂತ ನಮ್ಗೇನಿಲ್ಲ,
ಇಷ್ಟನೇ ಇದ್ದಿದ್ದಿಲ್ಲ ನಮಗೆ, ಜಲ್ದಿ ಆಗೋದ್ ಬೇಡ, ನಾವ್ ಹಿಂಗೆ ಏನೋ ಸ್ವಲ್ಪ
ನಾವ್ ಇನ್ನ ಸ್ವಲ್ಪ ಎಂಜಾಯ್ ಮಾಡಬೇಕು, ಸ್ವಲ್ಪ ರೊಕ್ಕ ಗಿಕ್ಕ ಮಾಡ್ಕೋಬೇಕು.
ಅಲ್ಲಿ ಟ್ರಿಪ್ ಅಡ್ಡಾಡ್ಬೇಕು ನಾವಿಬ್ರು, ನಂದು ನಂದು ಈಕಿದು ಭಾಳ ಅಡ್ಡಾಡ್ಬೇಕು. ನಮ್ಮ ಹಳೆ ವೀಡಿಯೋಸ್ ಫೋಟೋಸ್ ನೋಡ್ರಿ ಬೇಕಾರೆ ಹಾಕ್ತೀನಿ ಇವಾಗ.
ನಮ್ಮ ಇನ್ನೂ ವಿಡಿಯೋಸ್ ಫೋಟೋಸ್ ಎಲ್ಲ ಇದ್ದು, ಹಳಿ ಫೋನ್ ಬೇರೆ ಕಳೆದೋಯ್ತು ನಮ್ಮದು.
ನಂದು ಫೋನ್ ಇತ್ತು, ಆ ಫೋನ್ ಕಳ್ದೋಗ್ಬಿಡ್ತಿ,
ಕೆಲ್ಸಕ್ಕೆ ಹೋದಾಗ ಕಳ್ಕೊಂಬಂದ.
ಬರೀ ಹಿಂಗೆ ಆಗೋಗ್ಬಿಡ್ತು.
ಹಂಗಾಗಿ
ಏನು ಮಾಡೋಕೆ ಏನು ಮಾಡ್ಬೇಕು ಅಂತಂದು ನನಗೆ ಈಕೆ ಹಿಂಗೆ ಅಂದ್ಬಿಟ್ಲು ಫೋನ್ ಹಚ್ಚಿ, ನಾನು ಬೇಕಾದ್ರೆ ಬಂದು ಕರ್ಕೊಂಡು ಹೋಗು, ಇಲ್ಲಾಂದ್ರೆ ಬೇಡ ಅಂದ್ಬಿಟ್ಲು. ನನಗೆ ಒಂಥರ ಅನ್ಸ್ಬಿಡ್ತು, ಏನು ಮಾಡ್ಲಪ್ಪ ನನಗೆ ನಾ ನಮ್ಮ ಮನ್ಯಾಗ ಬೇರೆ ಇದ್ರಂಗೆ ಹೇಳಿಲ್ಲ ಬಿಟ್ಟಿಲ್ಲ ನಾನು, ಈ ಸಡನ್ಲಿ ಹಿಂಗೆ ಕರ್ಕೊಂಡು ಹೋಗೋದಾದ್ರೆ ಹೆಂಗೆ ಏನಂತ ನಂಗೆ ಸಿಕ್ಕಾಪಟ್ಟೆ ಅಂದ್ರೆ ಭಯ ಆಗ್ಬಿಡ್ತಿ. ಏನು ಮಾಡ್ಬೇಕಂತಂದು ತಲೆ ಔಟಾಗಿ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಇದ್ಲಲ್ಲ, ನಾನು ಈಕಿನ ಪಡ್ಕನ್ಲೇಬೇಕಂತಂಬ ಲೆಕ್ಕದಾಗ ನಾನು ಈಕೆ ನಮ್ಮ ನಾನು ಅಲ್ಲಿ ಮಲ್ಲೇಶ್ವರಂ ಕೆಲಸ ಮಾಡ್ತಿದ್ನಲ್ಲ, ಅವ್ರದ್ದೇ ಕಾರ್ ತಗೊಂಡು ಈಕೆ ಯಾವ ಬಿಲ್ಡಿಂಗ್ನಾಗ ಇದ್ಲ ಆ ಬಿಲ್ಡಿಂಗ್ನಾಗ ನೈಟ್ ಬಂದು ಕರ್ಕೊಂಡೋಗಿದ್ದೆ. ನೈಟ್ ಕರ್ಕೊಂಡು ಬಂದು ಒಂದು ದಿವಸ ಮಲ್ಲೇಶ್ವರಂದಾಗ ಇದ್ದು ನೆಕ್ಸ್ಟ್ ದಿನ ಹೈದ್ರಾಬಾದ್ ಹೋಗ್ಬೇಕು ಅನ್ಕಂದ್ವಿ. ಹೈದ್ರಾಬಾದ್ ಹೆಂಗೆ ಹೋಗಿವಿ ಅಂದ್ರೆ ಭೀಮಾ ಅಂತ ಇರಣ್ಣ ಅದನ್ರಿ, ಇರಣ್ಣ ನೋಡಿರ್ತೀರಿ, ಇರಣ್ಣಂದು
ಅವ್ರದ್ದು ಲವ್ ಮ್ಯಾರೇಜ್ ಆಗಿತ್ತು.
ಫಸ್ಟ್ ಹೋಗಿದ್ರು.
ಫಸ್ಟ್ ಅವ್ರು ಹೆಂಗ್ ಹೋಗಿದ್ದಂದ್ರ, ನಾನೇ ಕರ್ಕೊಂಡೋಗಿ ಅವ್ರನ್ನ ಸ್ಕೂಟಿ, ಅವ್ರ ಹುಡುಗಿನ ಅವ್ರ ಹುಡುಗಿನ ಅವ್ರನ್ನ ಕರ್ಕೊಂಡೋಗಿ ಯಲಹಂಕಕ್ಕೆ ಬಿಟ್ಟು ಅವ್ರು ಅಲ್ಲಿಂದ ಹೈದ್ರಾಬಾದಿಗೆ ಹೋಗಿದ್ರು. ಅವಾಗ ನಾನು ಫೋನ್ ಮಾಡ್ಬಿಟ್ಟು ಇದ್ರಂಗೆ ಬರಕತ್ತಿ ಇಬ್ರು ಹಂಗೆ ಹಿಂಗೆ ಅಂದ್ರೆ ಬರ್ರಿ ಬರ್ರಿ ಅಂತಂದ್ರು. ಹೈದ್ರಾಬಾದಿಗೆ ಅಲ್ಲಿಂದ ನನ್ನ ಬೈಕ್ ಸಮೇತ ಅಲ್ಲೇ ಬಿಟ್ಟು, ಈಕಿದ್ರ ಸಾಕಂಬ ಲೆಕ್ಕದಾಗ ನನ್ನ ಬೈಕ್, ನನ್ನ ಸಾಮಾನ ಎ ಟು ಝಡ್ ಅದೇ ರೂಮ್ನಾಗ ಬಿಟ್ಟು ಹೋಗ್ಬಿಟ್ಟಿವಿ ನಾವು. ಹೈದ್ರಾಬಾದಿಗೆ ಹೋಗ್ಬಿಟ್ಟಿವಿ. ಹೈದ್ರಾಬಾದಿಗೆ ಹೋದ ತಕ್ಷಣ ಅಲ್ಲೇ ಬಾಡಿಗೆ ಗೀಡಿಗೆ ಸ್ವಲ್ಪ ಕಷ್ಟ, ಹೆವಿ ಕಷ್ಟ ಆಗ್ಬಿಟ್ಟಿತ್ತು ನಮಗೆ.
ಸ್ವಲ್ಪ ಕಷ್ಟ ಆಯ್ತು ನಮಗೆ, ಎರಡು ಮೂರು ತಿಂಗಳು ಕಷ್ಟ ಆಗ್ಬಿಡ್ತಲ್ಲಿ. ಕಷ್ಟ ಆಗಿ ಅವಾಗ ರೊಕ್ಕನೇ ಇದ್ದಿದ್ದಿಲ್ಲ ನನ್ನ ಬಲ್ಲಿ. ಎಲ್ಲಿ ಕೆಲಸ ಮಾಡಿ ಪೇಮೆಂಟೇ ತಗೊಂಡಿಲ್ಲ, ಹಂಗೆ ಹೋಗ್ಬಿಟ್ಟಿವಿ. ನನ್ನ ಪೇಮೆಂಟ್ ಬರೋ ಮೂಮೆಂಟ್.
ಹುಡುಕ್ ಹುಡುಕ್ಯಾಡಕತ್ತಾರ. ನಮ್ಮದು ಲೊಕೇಶನ್ ಟ್ರ್ಯಾಕ್ ಮಾಡಿ ಮಲ್ಲೇಶ್ವರಂ ನಾನು ಇರೋ ರೂಮಿಗೆ ಬಂದಿದ್ರು. ಇವ್ರಪ್ಪ, ಇವ್ರವ್ವ, ಇವ್ರ ಮಾಮ, ಇವ್ರ ಕಾಕ್ನಾರು ಎಲ್ಲ ರೇಟು ಝಡ್ ಅವ್ರು ನಮ್ಮ ಮನೆ ಹತ್ರ, ಅವ್ರ ಮನೆ ಹತ್ರ ಬಂದಿದ್ರು. ನಾ ಇರೋ ರೂಮಲ್ಲಿ ಬಂದ್ಬಿಟ್ಟು ಹುಡುಕ್ಯಾಡಿ ಹೋಗ್ಯಾರ ಅವರು.
ಆಮೇಲೆ ಒಂದಿನ ಫೋನ್ ಹಚ್ಚಿಗೆಸಿಂದ ಎಲ್ಲಿರಿ ನಮ್ಮ ಹುಡ್ಗಿನ ಕರ್ಕೊಂಡು ಹೋಗ್ರಿ ಅಂತ ಪೊಲೀಸರು ಫೋನ್ ಹಚ್ಚಿಬಿಟ್ಟಿದ್ರು ಇಲ್ಲಿಗೆ.
ಪೊಲೀಸ್ ಫೋನ್ ಮಾಡಿದ್ರು, ಕೇಸ್ ಕೊಟ್ಟಿದ್ರಲ್ಲ. ಕೇಸ್ ಕೊಟ್ಬಿಟ್ಟು ಎಲ್ಲೆದ್ರಿ ಏನಂತ
ಎಲ್ಲಿರಿ, ಏನು ನಮ್ಮ ಹುಡುಗಿ ಹೆಂಗಾಳ ಅಂತೇಳಿ ಅವಾಗ ಇಬ್ರು ಅಂಜಿಬಿಟ್ಟಿದ್ದೇವೆ ನಾವು, ಏನು ಮಾಡ್ಬಿಡ್ತಾರ ಅಂತೇಳಿ ಕೇಸಿಂದ.
ಹೆವಿ ಸಿಕ್ಕಾಪಟ್ಟೆ ಭಯ ಆಗಿತ್ತು.